ಈ ಸೀಸನ್ಗೆ ಸೂಪರ್ ಕಾಂಬೋ ಅಂದ್ರೆ ragi roti ಜೊತೆ uchellu chutney. ನಮಸ್ಕಾರ ಎಲ್ರಿಗೂ, ನಾನು ಹೇಮಾ. ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಕರ್ನಾಟಕ ಟ್ರೆಡಿಷನಲ್ ಆಗಿ ಮಾಡುವಂತಹ ಈ ragi roti ಮತ್ತೆ uchellu chutney. ರುಚಿಯಾಗೂ ಇರುತ್ತೆ, ವಿಶೇಷವಾಗೂ ಇರುತ್ತೆ, ಹಾಗೆ ಇದನ್ನ ಸ್ಟೋರ್ ಮಾಡಿ ಕೂಡ ಇಟ್ಕೊಬಹುದು. ಬನ್ನಿ ಈಗ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ragi roti ಮಾಡ್ಕೋತಾ ಇದ್ದೀನಿ. ಒಂದು ಚಿಕ್ಕ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕೊಂಡಿದ್ದೀನಿ. ಒಂದ್ ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ, ಒಂದ್ ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದ್ ಇಂಚ್ ಆಗುವಷ್ಟು ಶುಂಠಿನ ತುರಿದಿಟ್ಕೊಂಡು ಹಾಕೊಂಡಿದ್ದೀನಿ. ಒಂದು ನಾಲ್ಕು ಹಸಿ ಮೆಣಸಿನ್ಕಾಯಿನ ಸಣ್ಣಗೆ ಹೆಚ್ಚಿದ್ದೀನಿ. ಅದೆಲ್ಲ ಬಾಯಿಗೆ ಸಿಗಬಾರ್ದು, ಆ ರೀತಿ ಸಣ್ಣ ಸಣ್ಣಗೆ ಹೆಚ್ಕೊಳ್ಳಿ. ಒಂದ್ ಈರುಳ್ಳಿನ ತುಂಬಾ ಸಣ್ಣ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನೆಲ್ಲ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಇದಾದ್ಮೇಲೆ ಒಂದು ಚಿಕ್ಕ ಕ್ಯಾರೆಟ್ ತಗೊಂಡಿದ್ದೀನಿ, ಅದನ್ನು ತುರಿದಿಟ್ಕೊಂಡು ಹಾಕೋತಾ ಇದ್ದೀನಿ. ಇದ್ರ ಜೊತೆ ಸಬ್ಸಿಗೆ ಸೊಪ್ಪು ಹಾಕಿದ್ರು ತುಂಬಾ ರುಚಿಯಾಗಿರುತ್ತೆ. ಅರ್ಧ ಸ್ಪೂನ್ ಆಗುವಷ್ಟು ಉಪ್ಪು ಹಾಕೊಂಡಿದ್ದೀನಿ. ಒಂದ್ ಸ್ವಲ್ಪ ಆಗುವಷ್ಟು ಕರ್ಬೇವಿನ ಸೊಪ್ಪು ಸಣ್ಣ ಕಟ್ ಮಾಡಿ ಹಾಕೊಂಡಿದ್ದೀನಿ. ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತೊಂದು ನಾಲ್ಕು ಸ್ಪೂನ್ ಆಗುವಷ್ಟು ಕಾಯಿ ತುರಿ. ಈ ಕಾಯಿ ತುರಿನ ಕ್ಯಾರೆಟ್ ಅಲ್ಲಿ ತುರಿತೀವಲ್ಲ, ಆ ರೀತಿ ತುರಿದು ಹಾಕೊಳ್ಳಿ. ಮದ್ ಮಧ್ಯೆ ಸಿಗ್ತಾ ಇದ್ರೆ ತಿನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ಬಟ್ಲಾಗುವಷ್ಟು ರಾಗಿ ಹಿಟ್ಟು ತಗೊಂಡಿದ್ದೀನಿ, ಅದನ್ನೆಲ್ಲ ಹಾಕೊಂಡು ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದ್ ಬಟ್ಲಿಗೆ ಒಂದ್ ಮುಕ್ಕಾಲ್ ಬಟ್ಲಾಗುವಷ್ಟು ನೀರಾದ್ರೆ ಸಾಕು. ಅದನ್ನೆಲ್ಲ ಚೆನ್ನಾಗಿ ಕಲ್ಸ್ಕೊಳ್ಳೋಣ. ತುಂಬಾ ತೆಳ್ಳಗೂ ಮಾಡ್ಕೋಬೇಡಿ, ಹಾಗಂತ ತುಂಬಾ ಗಟ್ಟಿನೂ ಮಾಡ್ಕೋಬೇಡಿ, ಈ ರೀತಿ ಆದ್ರೆ ಸಾಕು. ನೋಡಿ, ಈಗ ಉಂಡೆ ಮಾಡಿದ್ರೆ ಒಂದ್ ಬಾಲ್ ತರ ಈಗ ಬರ್ಬೇಕು, ಅಷ್ಟಿದ್ರೆ ಸಾಕು. ಈಗ ಉಂಡೆ ಮಾಡ್ಕೊಂಡಿರುವಂತ ಈ ರಾಗಿ ಹಿಟ್ಟನ್ನ ಬಟರ್ ಪೇಪರ್ ಮೇಲೆ ತಟ್ಕೋತಾ ಇದೀನಿ. ಬಟರ್ ಪೇಪರ್ ಇಲ್ಲ ಅಂದ್ರೆ ಒಂದ್ ಪ್ಲಾಸ್ಟಿಕ್ ಹಾಳೆ, ಇಲ್ಲ ಅಂದ್ರೆ ಬಾಳೆ ಎಲೆ, ಏನ್ರ ಮೇಲೆ ಬೇಕಾದ್ರೂ ತಟ್ಕೋಬಹುದು. ಇನ್ನೊಂದ್ ಸ್ವಲ್ಪ ತೆಳ್ಳಗ್ ಮಾಡ್ಕೊಂಡ್ರೆ ಬಳಿಯೋ ರೊಟ್ಟಿ ಅಂತ ಮಾಡ್ತೀವಲ್ಲ, ಡೈರೆಕ್ಟ್ ತವಾ ಮೇಲೆ ಆ ರೀತಿನೂ ಕೂಡ ಮಾಡ್ಕೊಬಹುದು. ನೋಡಿ, ಈಗ ತವಾನು ಕೂಡ ಮೀಡಿಯಂ ಫ್ಲೇಮಲ್ಲಿ ಕಾದಿದೆ. ಈಗ ಅದ್ರ ಮೇಲೆ ರೊಟ್ಟಿ ಹಾಕಿ ಎರಡು ಕಡೆ ನೀಟಾಗಿ ಬೇಯಿಸ್ಕೊಳ್ಳೋಣ. ಮೀಡಿಯಂ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ, ಆಗ ಚೆನ್ನಾಗಿ ಬೆಂದಿರುತ್ತೆ. ನೋಡಿ, ಇಷ್ಟಾದ್ರೆ ಸಾಕು. ಇದ್ರ ಮೇಲೆ ಬೆಣ್ಣೆ, ತುಪ್ಪ ಅಥವಾ ಎಣ್ಣೆ ಏನ್ ಬೇಕಾದ್ರೂ ಸವರ್ಕೊಬೋದು. ಇದಕ್ಕೆ ಬೇಕಾಗಿರುವಂತಹ ಈಗ uchellu chutney ಮಾಡೋಣ. ತುಂಬಾ ರುಚಿಯಾಗಿರುತ್ತೆ. ನೋಡಿ, ಇದು ಉಚ್ಚೆಳ್ಳು, ಇದನ್ನ ಗುರೆಳ್ಳು ಅಂತಾನೂ ಕರೀತಾರೆ. ಇದನ್ನ ಒಂದ್ ಎರಡು ನಿಮಿಷ ಈ ರೀತಿ ಹುರ್ಕೊಳ್ಳೋಣ. ಎಳ್ಳು ಗಸಗಸೆ ಎಲ್ಲ ಹುರಿತಿರ್ತೀವಲ್ಲ, ಅದೇ ತರ ಬೇಗ ಫ್ರೈ ಆಗ್ಬಿಡತ್ತೆ, ಆದ್ರೆ ಸೀಸ್ಬೇಡಿ. ನೋಡಿ, ಇಷ್ಟಾದ್ರೆ ಸಾಕು. ಇದನ್ನೆಲ್ಲ ಒಂದು ಕಪ್ಪಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಅದೇ ಬಾಣಲಿಗೆ ಒಂದು ಕಾಲ್ ಬಟ್ಲಾಗುವಷ್ಟು ಶೇಂಗಾ ಬೀಜ ತಗೊಂಡಿದ್ದೀನಿ, ಅದನ್ನು ಮೀಡಿಯಂ ಫ್ಲೇಮಲ್ಲಿ ಫ್ರೈ ಮಾಡ್ಕೋತಾ ಇರಿ. ಇದಕ್ಕೆ ನಾನು ಒಂದು ಮುಷ್ಟಿ ಆಗುವಷ್ಟು ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಒಂದ್ ನಾಲ್ಕರಿಂದ ಐದು ಆಗುವಷ್ಟು ಗುಂಟೂರು ಮೆಣಸಿನ್ಕಾಯಿ ಮತ್ತೆ ಬ್ಯಾಡಗಿ ಮೆಣಸಿನ್ಕಾಯಿ ಎರಡೂ ಕೂಡ ಹಾಕೊಂಡು ಫ್ರೈ ಮಾಡ್ಕೊಳ್ಳೋಣ. ಬೆಳ್ಳುಳ್ಳಿನ ಸಿಪ್ಪೆ ಸಮೇತ ಹಾಕೊಳ್ಳಿ. ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಮತ್ತು ನಾಲ್ಕರಿಂದ ಐದು ಆಗುವಷ್ಟು ಕರ್ಬೇವಿನ ಸೊಪ್ಪು, ಇದನ್ನೆಲ್ಲ ಹಾಕೊಂಡು ಮೀಡಿಯಂ ಫ್ಲೇಮಲ್ಲೇ ಇದನ್ನ ಫ್ರೈ ಮಾಡ್ಕೊಳ್ಳೋಣ. ಒಂದು ಅರ್ಧ ಕಪ್ ಆಗುವಷ್ಟು ಕೊಬ್ಬರಿ ತುರಿ, ಅದನ್ನು ಅಷ್ಟೇ ಫ್ರೈ ಮಾಡ್ಕೋತಾ ಇರಿ. ನೋಡಿ, ಈ ರೀತಿ ಕರ್ಬೇವಿನ ಸೊಪ್ಪು ತುಂಬಾ ಕ್ರಿಸ್ಪಿ ಆಗ್ಬೇಕು. ಆ ಥರ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ಮತ್ತೆ ತುಂಬಾ ದಿನ ಸ್ಟೋರ್ ಮಾಡಿ ಕೂಡ ಇಟ್ಕೊಬಹುದು. ಇದಕ್ಕೆ ನಾವು ಫ್ರೈ ಮಾಡಿ ಇಟ್ಟಿರುವಂತ ಉಚ್ಚೆಳ್ಳು, ಒಂದ್ ಸ್ವಲ್ಪ ಆಗುವಷ್ಟು ಹುಣಸೆ ಹಣ್ಣು ಮತ್ತೊಂದು ಮುಕ್ಕಾಲು ಸ್ಪೂನ್ ಆಗುವಷ್ಟು ಉಪ್ಪು, ಇದನ್ನೆಲ್ಲ ಈಗ ತಣ್ಣಗಾಗಕ್ಕೆ ಇಡೋಣ. ತಣ್ಣಗಾದ್ಮೇಲೆ ಇದನ್ನ ಗ್ರೈಂಡ್ ಮಾಡ್ಕೊಂಡ್ ಬರೋಣ.
ನೋಡಿ, ಈ ರೀತಿ ಗ್ರೈಂಡ್ ಮಾಡಿದ್ರೆ ಸಾಕು. ಬಿಸಿಲಿ ಗ್ರೈಂಡ್ ಮಾಡಿಬಿಡಿ, ಅದೊಂಥರ ಪೇಸ್ಟ್ ಥರ ಆಗ್ಬಿಡುತ್ತೆ. ನೋಡಿ, ಸ್ವಲ್ಪ ತಣ್ಣಗಾದ್ಮೇಲೆ ಮಾಡಿದ್ರೆ ಹೀಗೆ ಪೌಡರ್ ಥರ ಬರುತ್ತೆ. ನೋಡಿ, ಈಗ ರಾಗಿ ರೊಟ್ಟಿನೂ ರೆಡಿಯಾಗಿದೆ, ಉಚ್ಚೆಳ್ಳು ಚಟ್ನಿನೂ ರೆಡಿಯಾಗಿದೆ. ತುಂಬ ಸಾಫ್ಟ್ ಆದ ragi roti ಮಾಡ್ಬೋದು. ನೋಡಿ, ತಣ್ಣಗಾಗಿದೆ ಈಗ ragi roti, ಆದ್ರೂ ಗಟ್ಟಿಯಾಗಿಲ್ಲ. ನೀವು ಇಷ್ಟೇ ಪರ್ಫೆಕ್ಟಾಗಿ ಮಾಡ್ಬೋದು. ಮತ್ತು ಈ ಚಟ್ನಿ ಪುಡಿನೂ ಕೂಡ ತುಂಬ ದಿವಸ ಸ್ಟೋರ್ ಮಾಡಿ ಇಟ್ಕೊಬೋದು. ನೀವು ಈ ರೆಸಿಪಿನ ಟ್ರೈ ಮಾಡಿ, ಆರೋಗ್ಯಕ್ಕೂ ಒಳ್ಳೆಯದು, ತುಂಬ ರುಚಿಯಾಗೂ ಇರುತ್ತೆ. ಈ ಚಟ್ನಿ ಪುಡಿಗೆ ನಾನು ತುಪ್ಪ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಇಲ್ಲಾಂದರೆ ಸ್ವಲ್ಪ ಮೊಸರು ಕೂಡ ಹಾಕ್ಕೊಬೋದು. ನೋಡಿ, ನೀವು ಈ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you.